ನೋಡಿ, ಇದು ಅರಳಿ ಮರ. ಬಿತ್ತನೆ ಶುಂಠಿನ ಒಳ್ಳೆ ತಂಪಾದ ಜಾಗದಲ್ಲಿ ಇಟ್ಟು ಇಡಿಸಿದ್ದಾರೆ ಹೇಮಂತ್ ಅವರು. ನಾನು ಕೋಲ್ಡ್ ಸ್ಟೋರ್ಲಿ ಇಡಬೇಕಾಯ್ತು ಅಂದೆ, ಕೋಲ್ಡ್ ಸ್ಟೋರ್ಗಿಂತ ಬೆಸ್ಟ್ ಸರ್ ಇದು ಅಂತಾರೆ. ವೆಂಟಿಲೇಷನ್ನು ಇಲ್ಲೇ ಇಲ್ಲೇ ಪಕ್ಕದಲ್ಲೇ ಅವ್ರ ಜಮೀನಿಗೂ ನಿಂತ್ಕೊಂಡ್ರೆ ನಲ್ವತ್ತು ನಲ್ವತ್ತೊಂದಿದೆ ಟೆಂಪ್ರೇಚರು. ಸೊ ಈಗ ಆಲ್ರೆಡಿ ಒಂದು ಹತ್ತು ಎಕರೆ ಹಾಕಿದ್ದಾರೆ, ಇನ್ನೊಂದು ಐದಾರು ಎಕರೆ ಹಾಕಬೇಕು. ಸೊ ಬಿತ್ತನೆ ಶುಂಠಿ ಈ ಥರ ಸ್ಟೋರ್ ಮಾಡಿದ್ದಾರೆ. ಸೊ ನೋಡಿ, ದೊಡ್ಡ ಅರಳಿ ಮರದ ಕೆಳಗಡೆ ಮತ್ತು ಅದರ ಅದು ಸಾಲ್ದೇ ಮತ್ತು ಶೇಡ್ ನೆಟ್ಟು ಹಾಕಿದ್ದಾರೆ, ಬಿಸಿಲು ಬೀಳಬಾರ್ದು ಇದ್ರ ಮೇಲೆ ಟೆನಿಕಾಸ್ಟ್ ಅಂತ. ಸೊ ಈಗ ಸಣ್ಣದಾಗಿ ಮೊಳಕೆ ಶುರುವಾಗಿದೆ. ಸೊ ದೇವ್ರ ದಯೆಯಿಂದ ಬೇಗ ಮಳೆ ಆದರೆ ಇದು ಬೇಗ ನಾಟಿ ಆಗುತ್ತೆ. ಸ್ವಲ್ಪ ಶ್ರಿಂಕೇಜ್ ಇದೆ, ಆದರೂ ಪರವಾಗಿಲ್ಲ. ಇದು ನಾಟಿ ಮಾಡಿ ಮಳೆ ಬಂದು ನೀರು ಕೊಟ್ಟರೆ ರೀಹೈಡ್ರೇಟ್ ಆಗಿ ಮತ್ತೆ ನಾರ್ಮಲ್ ಪೊಸಿಷನಿಗೆ ಬರುತ್ತೆ. There is no problem. Yes, thank you. So ಈ ಥರ ಜಾಗಗಳಲ್ಲಿ ಸ್ಟೋರ್ ಮಾಡ್ಕೋಬೋದು.